ಬರೋದು ಬಂದ್ಬಿಟ್ಟಿದ್ದೀನಿ. ಸದ್ಯಕ್ಕೆ ಯಾರು ಡ್ರಾಪ್ ಕೊಡ್ತಿಲ್ಲ ಗುರು. ಹತ್ತತ್ರ ನಾಲ್ಕೈದು ಕಿಲೋಮೀಟ್ರ್ ನಡ್ಕೊ ಬಂದೆ ಬೆಳಿಗ್ಗೆ ಟೈಮಲ್ಲಿ ಬಾ. ಸದ್ಯಕ್ಕೆ ಯಾರು ಕೊಡ್ತಾನೆ ಇಲ್ಲ ಡ್ರಾಪು. ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ ಗುರು. ಯಾರು ನೋಡ್ತಾ ಇದ್ದೀರಾ ಒಂದು ಕಮೆಂಟ್ ಹಾಕ್ರಿ, ಗೊತ್ತಾಗುತ್ತೆ ನನಗೆ. ಯಾರಾದರೂ ಡ್ರಾಪ್ ಕೊಡ್ರಿ ಸ್ವಾಮಿ. ಬಿಸಿಲಿಗೇನು ಕಾಣಲ್ಲ, ಮಧ್ಯ ಇಲ್ಲಿ ತಗ್ಲಾಕೊಂಡ್ಬಿಟ್ಟಿದ್ದೀನಿ. ಅಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಬಂದೆ ನಡ್ಕೊಂಡು ಬೆಳ್ ಬೆಳಗ್ಗೆ. ಬಟ್ ಆದರೆ ಒಬ್ರು ನಿಲ್ಲಿಸ್ತಿಲ್ಲ. ಯಾರು ನೋಡ್ತಾ ಇದ್ದೀರಾ ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ, ಗೊತ್ತಾಗುತ್ತೆ ನಂಗೆ. ಪ್ಲೀಸ್ ಹಂಗೆ ವಿಡಿಯೋ ಶೇರ್ ಮಾಡ್ರಿ. ಓ ಅಣ್ಣ ನಿಲ್ಸೋಣ, ಹೋಗ್ತೀನಿ ನಾನು ಅತ್ತಾಗೆ. ಗೋವಾ ಗೋವಾ ಬಾಕತ್ ನಾವು. ಏ ನೈ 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 ಎಲ್ಲಿ ಹೋಗ್ ಇದೆ. ಯಾರ ಅಣ್ಣ ಬರ್ತವ್ರೆ ಕೇಳಿಲ್ಲ. ಡ್ರಾಪ್ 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 ಡ್ರಾಪ್. ಅಯ್ಯೋ ಹೋಗ್. ಎಷ್ಟೊಂದು ಗಾಡಿ ಓಡೋಗ್ತವೆ, ಒಂದಾರ ನಿಲ್ಸೋದ್ ಬೇಡವಾ? ಯಾರು ಹುಡುಗರಂತಾರೆ ಯಾರು ಬರ್ತಾನೆ ಇಲ್ಲ, ಎಲ್ಲ ಬರೀ ಅಂಕಲ್ಸ್ಗಳೇ. ಅಂಕಲ್ಸ್ಗಳು ಯಾರು ನಿಲ್ಸೋದಿಲ್ಲ. ಇಲ್ಲಿಂದ ಪಣಜಿ ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಐತೆ.
ಇದೊಂದು ಹೆಲ್ಮೆಟ್ ಸೇಫ್ಟಿ ಇರಲಿ ಅಂತ ಹೆಲ್ಮೆಟ್ ಎತ್ಕೊ ಬಂದೆ, ಕರೆಕ್ಟಾಗಿ ಯೂಸ್ ಮಾಡ್ತಿಲ್ಲ ನಾನು. ಬರೀ ಸುತ್ತ ನೋಡಿದ್ರೆ ಬರೀ ಬೆಟ್ಟ ಗುಡ್ಡಗಳು ಕಾಣಿಸ್ತವೆ. ಆಮೇಲೆ ಇವೆರಡು ಮಲೆನಾಡು ಗಿಡ್ಡಗಳು ಕಾಣಿಸ್ತವೆ. ಏ ಗಿಡ್ಡಗಳ ಯಾವ ಲಾರಿ ಇದುವರೆಗೂ ನೋಡ್ಕೊ ಬಂದೆ, ಯಾವ ಲಾರಿನೂ ಎಲ್ಲ ಟೂರಿಸ್ಟ್ ಬರ್ತಾವ್ರೆ. ಅವ್ರ ಅಡ್ಡ ಹಾಕೋಣ, ಅವ್ರು ನಿಲ್ಸಲ್ಲ ಅನ್ಕೋತೀನಿ, ಕೆಚ್ಕೊಂಡು ಹೋಯ್ತವ್ರೆ. ಓಕೆ, ಪಾಪ ಅವ್ರ ಹತ್ರ ಲಗೇಜ್ ಇದೆ ಎಂತ ಅವ್ರು ಸುಮ್ಮನೆ ಹೋಗ್ತಾನೆ ಇದ್ದಾರೆ. ಲಗೇಜ್ ಐತೆ ಗುರು ಅಂದ್ಬಿಟ್ಟು. ಇನ್ನು ಇವ್ರ ಆಟೋಗಳು ಕೇಳಿದ್ರೆ ಅಣ್ಣ ಎಷ್ಟಾಗುತ್ತೆ ಅಂತ ಅಂತ ಕೇಳ್ತಾರೆ. ನಾನು ಮೊದ್ಲಾಗೆ ಹೇಳಿದ್ದೀನಿ, ಆರು ಗುರು. ಅಯ್ಯ ಹೋದ್ರು. ಇಲ್ಲಿ ಹೈಯೆಸ್ಟ್ ಫಾಸ್ಟ್ ಮೂವ್ಮೆಂಟ್ ಫಾಸ್ಟ್ ಮೂವಿಂಗಲ್ಲಿ ಬರ್ತಾರೆ, ಯಾರು ನಿಲ್ಸಲ್ಲ, ಕೆಚ್ಕೊಂಡು ಹೋಗ್ತವ್ರೆ. ನಾನು ಎಂಥ ಕೆಲಸ ಮಾಡಿದೆ ಅಂತಂದರೆ ನೈಟೇ ಹೋಗ್ಬೋದಿತ್ತು ಎಲ್ಲಿಗೆ, ಗೋವಾಕ್ಕೆ. ಅಲ್ಲಿ ಟೋಲ್ ಗೇಟಲ್ಲಿ ಇದ್ದಿದ್ರೆ ಟೋಲ್ ಗೇಟಿಂದವ ನಾನು ಮಿಸ್ಸಾಗಿ ಒಂದು ಟೆನ್ ಕಿಲೋಮೀಟ್ರ್ ಮುಂದೆ ಬಂದೆ, ಬಂದು ಕುಮಟಾದಲ್ಲಿ ತಗಲಾಕೊಂಡೆ. ಅಯ್ಯೋ ಬೇಡ ನನ್ನ ಪರಿಸ್ಥಿತಿ, ನೈಟು ಉಳ್ಕೊಳಕ್ ಜಾಗಿಲ್ಲ ಏನಿಲ್ಲ, ಕತೆ ಹರಿದು ಹನ್ನೆರಡಾಗಿತ್ತು. ಆಮೇಲೆ ಸದ್ಯಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಂಕಿತ್ತು, ಯಾವುದೋ ಇಂಡಿಯನ್ ಪೆಟ್ರೋಲ್ ಬಂಕು. ಹೋಗಿ ಕೇಳಿದೆ, ಸದ್ಯಕ್ಕೆ ಉಳ್ಕೊಳಕ್ ಜಾಗ ಮಾಡಿಕೊಟ್ರು. ಹಂಗೆ ಕಾಲೇ ತಾಕೊಂಡು ದಬಾಕೊಂಡಿದ್ದೆ. ಅಯ್ಯಪ್ಪ ಬೆ ಕತ್ತೆಲ್ಲ ನೋವು ಬಂದೈತೆ ಗುರು ಸೀರಿಯಸ್ಸಿಗೆ. ಹೆಂಗೆ ಕಾಣಿಸೈತೆ ನೋಡ್ರಿ ಬೆಟ್ಟಗಳು. ಒಂದು ನಾಲ್ಕೈದು ಕಿಲೋಮೀಟ್ರು ನಡ್ಕೊಂಡ್ ಬಂದಿದ್ದೀನಿ, ನಡ್ಕೊಂಡು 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 ಹೋಗ್ತಾನೆ ಇದ್ದೀನಿ, ಯಾರು ಆಗ್ತಿಲ್ಲ. ಅಣ್ಣ ಒಬ್ರು ನಿಲ್ಲಿಸ್ಬಿಡು. ಅಣ್ಣ ಎಲ್ಲಿ ಗಂಟ ಹೋಗ್ತೀರಾ? ಕಾರವಾರ ಗಂಟ ಹೋಗ್ತೀರಾ? ಮತ್ತೆ ಎಲ್ಲಿ ಗಂಟ ಹೋಗ್ತೀರಾ? ಅಲ್ಲಿ ಗಂಟ ಡ್ರಾಪ್ ಮಾಡಿ.
ಕುಮಟಾ ಬಿಟ್ಟು ಮುಂದೆ ಹೋಗ್ತಾ ಇದೀನಿ ಗುರು.